ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ತಾಮ್ರ ಹಾಗೂ ಹಿತ್ತಾಳೆ ಮತ್ತು ಬೆಳ್ಳಿ ಪಾತ್ರೆಗಳನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಕ್ಲೀನ್ ಮಾಡುವ ಚಮತ್ಕಾರಿ ಟಿಪ್ಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ಟಿಪ್ ನಂಬರ್ ಒನ್, ಒಂದು ತಾಮ್ರದ ಪ್ಲೇಟಿಗೆ ಮಣ್ಣು ಮತ್ತು ಮೊಸರು ಮಿಕ್ಸ್ ಮಾಡಿ ರಬ್ ಮಾಡಿದರೆ ಆಯಿತು. ಯಾವುದೇ ರೀತಿಯ ಕೆಮಿಕಲನ್ನು ಬಳಸದೆ ನೈಸರ್ಗಿಕವಾಗಿ ತಾಮ್ರದ ಪಾತ್ರೆಯನ್ನು ಕ್ಲೀನ್ ಮಾಡ್ಕೋಬಹುದು. ಈ ಪ್ಲೇಟ್ ಬಿಫೋರ್ ಹೇಗಿತ್ತು, ಇವಾಗ ಹೇಗಾಗಿದೆ ಅನ್ನೋದನ್ನು ನೋಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆಂದ ಪಳಪಳ ಅಂತ ಹೊಳಿತಿದೆ ಅಲ್ವಾ? ಒಮ್ಮೆಯಾದರೂ ಇದನ್ನು ಟ್ರೈ ಮಾಡಿ. ಈಗ ನೆಕ್ಸ್ಟ್ ಇನ್ನೊಂದು ಟಿಪ್ ಹೇಳ್ಕೊಡ್ತಾ ಇದ್ದೀನಿ. ಒಂದು ತಾಮ್ರದ ಪ್ಲೇಟಿನ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು, ನೀವು ಮನೆಯಲ್ಲಿ ಯಾವ ಶಾಂಪೂವನ್ನು ಯೂಸ್ ಮಾಡ್ತೀರೋ ಅದೇ ಶಾಂಪು ತಗೊಳ್ಳಿ. ಒಂದು ಟೇಬಲ್ ಸ್ಪೂನಷ್ಟು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಯಾವುದಾದ್ರೂ ಒಂದು ಹಳೆಯ ಟೂತ್ ಬ್ರಷ್ ಇದ್ದರೆ ಅದನ್ನು ತಗೊಳ್ಳಿ, ಅದರಿಂದ ಇದನ್ನೆಲ್ಲ ರಬ್ ಮಾಡಿ. ಈ ರೀತಿ ಬ್ರಷನ್ನು ಉಪಯೋಗಿಸಿ ಉಜ್ಜುವುದರಿಂದ ಆ ಡಿಸೈನ್ ಮೇಲೆ ಆಗಿರುವಂತಹ ಕಲೆಗಳನ್ನೆಲ್ಲ ರಿಮೂವ್ ಮಾಡಲು ಸಹಾಯ ಮಾಡುತ್ತೆ. ಈಗ ಇದನ್ನು ತೊಳೆದು ನೋಡೋಣ ಹೇಗಾಗಿದೆ ಅಂತ ನಿಮ್ಮ ಮುಂದೆ ಇದೆ. ನೋಡಿ ಎಷ್ಟು ಚೆಂದ ಪಳ ಪಳ ಅಂತ ಹೊಳಿತಾ ಇದೆ ಅಲ್ವಾ? ಹೊಸ ತಟ್ಟೆ ಹಾಗೆ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಮೂರನೇ ಟಿಪ್, ಒಂದು ಹಳೆಯ ಲೋಟವನ್ನು ತಗೊಂಡಿದ್ದೀನಿ. ಹೇಗಿದೆ ಹೇಗಾಗುತ್ತೆ ಅನ್ನೋದನ್ನು ನೋಡೋಣ. ಎಲ್ಲರ ಮನೇಲಿ ಒಂದು ಚಿಕ್ಕದು ಮಣ್ಣಿನ ದೀಪ ಇದ್ದೇ ಇರುತ್ತೆ. ಆ ಮಣ್ಣಿನ ದೀಪವನ್ನು ಈ ಥರ ಪೌಡರ್ ಮಾಡ್ಕೊಬೇಕು. ನೀಟಾಗಿ ಪೌಡರ್ ಮಾಡಿ ಆ ಪೌಡರ್ ಮೂಲಕ ಈ ಲೋಟವನ್ನು ತೊಳೆದು ತೋರಿಸ್ತೀನಿ. ನೋಡಿ ಎಷ್ಟು ಚೆಂದ ಪೌಡರ್ ಆಗಿದೆ ಅಲ್ವಾ? ಪೌಡರನ್ನು ಒಂದು ಪ್ಲಾಸ್ಟಿಕ್ ಬೌಲ್ ಅಥವಾ ಒಂದು ಜಾರಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಉಪ್ಪಿನ ಪುಡಿ ಮತ್ತು ಅರ್ಧ ನಿಂಬೆಹಣ್ಣು, ಇದನ್ನು ಸರಿಯಾದ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಈ ಥರ ಲಿಕ್ವಿಡ್ ಸಿಗುತ್ತೆ ನೋಡಿ. ಕಲರ್ ನೋಡಿ ಎಷ್ಟು ಚೆಂದ ಆಗಿದೆ. ಈಗ ಇದನ್ನು ಆ ಲೋಟದ ಮೇಲೆ ಹಾಕಿ ರಬ್ ಮಾಡಬೇಕು. ಈಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ರಬ್ ಮಾಡಿರೋ ಪ್ಲೇಸಲ್ಲಿ ಮತ್ತು ಮಾಡದೇ ಇರುವಂಥ ಪ್ಲೇಸಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆಂದ ಕ್ಲೀನ್ ಆಗ್ತಿದೆ ಅಲ್ವಾ? ನೈಸರ್ಗಿಕವಾಗಿ ಸಿಗುವಂತಹದ್ದನ್ನೆಲ್ಲ ನಾವು ಯೂಸ್ ಮಾಡ್ಕೊಳ್ಳೋದೇ ಇಲ್ಲ. ಕೆಮಿಕಲ್ಗಳನ್ನು ಯೂಸ್ ಮಾಡಿ ನಮಗೆ ಸಿಗುವಂತಹ ಪರಿಣಾಮಗಳಿಗಿಂತ ಅಡ್ಡ ಪರಿಣಾಮಗಳೇ ಜಾಸ್ತಿ. ಇದನ್ನೆಲ್ಲ ಒಮ್ಮೆ ಆದರೂ ಟ್ರೈ ಮಾಡಿ, ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ಈಗ ಈ ಲೋಟವನ್ನು ತೊಳೆದು ನೋಡೋಣ. ನೋಡಿ, ಇವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಆ ಪೌಡರನ್ನು ಹಾಕಿ ತೊಳೆದಿರೋ ಪ್ಲೇಸ್ ಮತ್ತು ತೊಳೆದೇ ಇರುವಂತಹ ಪ್ಲೇಸ್ ನಿಮಗೆ ಕಾಣಿಸ್ತಿದೆ. ಇವಾಗ ಲೋಟ ಫುಲ್ಲು ತೊಳೆದು ತೋರಿಸ್ತೀನಿ, ಹೇಗಾಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಒಂದೇ ಒಂದು ಸಲ ರಬ್ ಮಾಡ್ತಿರೋದಷ್ಟೇ, ಒಂದು ಸಲ ರಬ್ಬಿಗೆ ಎಷ್ಟು ಚೆಂದ ಕ್ಲೀನ್ ಆಗ್ತಿದೆ. ಹೊಸ ಲೋಟದ ಹಾಗೆ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಈ ಚಮತ್ಕಾರಿಗಳನ್ನೆಲ್ಲ ನೀವು ಒಮ್ಮೆ ಅದು ಒಂದು ಸಲನಾದರೂ ಟ್ರೈ ಮಾಡಿ. ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ಚರ್ ನಿಮ್ಮ ಕಣ್ಮುಂದೆಯೇ ಇದೆ. ಇದರಲ್ಲಿ ಎಂಥ ಎಡಿಟಿಂಗ್ ಕೂಡ ಇಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗಿದೆ ಅಂತ. ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye.